sujatha bhat ಎಂಬುವರು ಟೂ ತೌಸಂಡ್ ಫೋರಿಂದ ವಾಸಂತಿ ಅವರ ಮಾವ ಇದ್ದಾರೆ, ಅವ್ರ ಮನೆಯಲ್ಲಿ ಕೇರ್ ಟೇಕರ್ ಆಗಿದ್ದರು. ಎಲ್ಲ ಡಾಕ್ಯುಮೆಂಟ್ಸು ಕದ್ಕೊಂಡು ಹೋಗಿರ್ಬೋದು ಮೋಸ್ಟ್. ಬದುಕಿದ್ರೆ ದಯವಿಟ್ಟು ನಮಗೆ ಒಪ್ಪಿಸಿ ಅವರನ್ನು. ಗೃಹ ಬಂಧನದಲ್ಲಿ ಏನಾದರೂ ಇಟ್ಟಿದ್ರೆ ದಯವಿಟ್ಟು ನಮ್ಮ ಮನೆಗೆ ಬದುಕಿದ್ದಾರೆ ಅಂತ ಹೇಳ್ತಾರಲ್ಲ, ಬದುಕಿದ್ರೆ ದಯವಿಟ್ಟು ನಮಗೆ ತಂದು ಕೊಡಲಿ, ನಮಗೆ ಕರ್ಕೊಂಡು ಬಂದು ಬಿಡಲಿ. ನಾವು ಅವ್ರು ಯಾವ ಕಂಡೀಷನಲ್ಲಿ ಇದ್ರೂ ನಾವು ನೋಡ್ಕೊಳ್ತೀವಿ, ಸಾಕೊಳ್ತೀವಿ ನಾವು. ಅದೇ ಅಷ್ಟು ನಾವು ಎಸ್ ಐ ಟಿ ಹತ್ರ ಅದನ್ನೇ ಹೇಳಿದ್ದು.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಈಗ ಸುದ್ದಿಯಲ್ಲಿರೋದು ಧರ್ಮಸ್ಥಳದ ವಿಷಯ. ಇಂದಿಗೂ ಕೂಡ ಅದು ನಿಂತೇ ಇಲ್ಲ. ಯಾವಾಗ ಧರ್ಮಸ್ಥಳದ ಸುತ್ತಮುತ್ತ ನೇತ್ರಾವತಿಯ ದಡದಲ್ಲೆಲ್ಲ ಬುರುಡೆಗಳು, ಅಸ್ಥಿಪಂಜರಗಳು ಇದಾವೆ, ಮತ್ತೆ ಸಾಕಷ್ಟು ಹೆಣಗಳನ್ನಲ್ಲಿ ಹೂತಾಕಿದ್ದಾರೆ ಅಂತ ಸುದ್ದಿ ಆಯ್ತು. ಅದಾದ್ಮೇಲೆ ಧರ್ಮಸ್ಥಳದ ಪೊಲೀಸ್ ಸ್ಟೇಷನ್ಗೆ ಒಬ್ರು ಮಹಿಳೆ ಬರ್ತಾರೆ, ಸುಜಾತ ಭಟ್ ಅಂತ ಒಬ್ಬ ತಾಯಿ. ಅವ್ರು ಬಂದು ನನ್ನ ಮಗಳು ಮೆಡಿಕಲ್ ಓದ್ತಾ ಇದ್ಲು, ಅವಳ ಹೆಸರು ಅನನ್ಯ ಭಟ್ ಅಂತ, ಅವಳು ಇಲ್ಲೇ ಧರ್ಮಸ್ಥಳದಲ್ಲಿ ಆ ಕೊಲೆ ಆಗಿದೆ ಅವಳದು, ಹಾಗಾಗಿ ಅವಳನ್ನ ಹುಡಿ ಕೊಡ್ಬೇಕು, ಅವಳ ಆಸ್ತಿ ಪಂಜರ ಏನಾದ್ರೂ ಸಿಕ್ಕಿದ್ರೆ ನಾನು ನನ್ನ ಸನಾತನ ಹಿಂದೂ ಧರ್ಮದ ಪ್ರಕಾರ ನಾನು ಅವಳಿಗೆ ಮೋಕ್ಷವನ್ನ ಕೊಡ್ಬೇಕು, ಆ ಆ ತರ ನಾನು ಅವಳಿಗೆ ಮುಕ್ತಿಯನ್ನ ದೊರಕಿಸ್ಕೊಡ್ಬೇಕು, ಹಾಗಾಗಿ ಆ ಒಂದು ಮೂಳೆಗಳು ಸಿಕ್ಕಿದ್ರೆ ಕೊಡಿ ಅಂತ ಅವರು ಕೇಳ್ಕೊಂಡಿದ್ರು. ಅದು ಒಂದು ದೊಡ್ಡ ವಿಷಯ ಆಗಿತ್ತು, ಇಂಟರ್ನ್ಯಾಷನಲ್ ಲೆವೆಲಲ್ಲೆಲ್ಲ ಸುದ್ದಿ ಆಗಿತ್ತು. ಪಾಪ ಆ ಆ ಒಂದು ಅಮ್ಮ ಅಳದ್ನ ನೋಡಿ ಎಂಥವ್ರು ಕೂಡ ಕಣ್ಣೀರ್ ಹಾಕಿದ್ರು. ಹೌದು, ಇವರ ಇವರ ಮಗಳು ಇಲ್ಲಿ ಮಿಸ್ ಆಗಿರ್ಬೋದೇನೋ, ಕೊಲೆ ಆಗಿರ್ಬೋದೇನೋ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ವಿ. ಅದು ತದನಂತರ ಬರ್ತಾ ಬರ್ತಾ ಅದು ವಿಷಯನೇ ಬೇರೆ ಡೈವರ್ಟ್ ಆಗೋಯ್ತು. ಆದ್ರೆ ಯಾರು ಅನನ್ಯ ಭಟ್ ನನ್ನ ಮಗಳು ಅಂತ ಹೇಳಿದ್ರು ಅದು ನಿಜವಾಗ್ಲೂ ಅವರು ಮಗಳಲ್ಲ, ಅದು ಧರ್ಮಸ್ಥಳದಿಂದ ಈ ಕೊಡಗಿಗೆ ಬಂತು. ಕೊಡಗಿನ ವಿರಾಜಪೇಟೆಯ ವಿಜಯ್ ಅನ್ನೋರ ತಂಗಿ ವಾಸಂತಿ ಅನ್ನೋರು ಅನನ್ಯ ಭಟ್ ಅಂತ ಗೊತ್ತಾಯ್ತು. ಅನನ್ಯ ಭಟ್ ನನ್ನ ಮಗಳು ಅಂತ ಅವ್ರು ಹೇಳಿದ್ರು. ಆದ್ರೆ ಯಾವಾಗ ಸುಜಾತ ಭಟ್ ಒಂದು ಫೋಟೋನ ರಿವೀಲ್ ಮಾಡ್ತಾರೋ ಆ ಫೋಟೋನ ನೋಡ್ದಂತ ಕೊಡಗಿನ ವಿಜಯ್ ಅವರು, ಯಾಕೆ ಸುಜಾತ ಅನ್ನೋ ಈ ಮಹಿಳೆ ನನ್ನ ತಂಗಿ ಫೋಟೋನ ತೋರಿಸ್ತಾ ಇದ್ದಾರೆ, ಇವಳು ನನ್ನ ತಂಗಿ ಅಲ್ವಾ ಅಂತ ಅವ್ರಿಗೆ ಅವರ ಗಮನಕ್ಕೆ ಬಂತು. ವಾಸಂತಿಯ ಅಣ್ಣ ಇವತ್ತು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಏನಾಯ್ತು, ಯಾಕೆ ಇವ್ರ ತಂಗಿ ಫೋಟೋನ ಸುಜಾತ ಭಟ್ ಅವರು ನನ್ನ ಮಗಳು ಅಂತ ಅನನ್ಯ ಭಟ್ ಅಂತ ಹೇಳ್ಕೊಂಡ್ರು, ಅದೆಲ್ಲ ವಿಚಾರವನ್ನ ಇವತ್ತು ತಿಳ್ಕೊಳ್ಳೋಣ. ಅವರಿದ್ದಾರೆ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ತಮಗೆ.
ನಮಸ್ಕಾರ ನಮಸ್ಕಾರ ಮೇಡಮ್.
ಸರ್, ಧರ್ಮಸ್ಥಳದ ವಿಚಾರ, ಅದ್ರಲ್ಲಿ ಆಗ್ತಾ ಇರೋಂಥ ಬೆಳವಣಿಗೆ ಎಲ್ಲವನ್ನ ನೀವು ಗಮನಿಸಿದೀರಾ. ಇದುವರೆಗೂ ಅದು ನಿಂತ ಇಲ್ಲ, ಒಂದಕ್ಕೊಂದಕ್ಕೂ ಹೋಗ್ತಾ ಇದೆ. ನಾವು ಸುಜಾತ ಭಟ್ ಯಾವಾಗ ಮೀಡಿಯಾ ಮುಂದೆ ಬಂದು ಕಣ್ಣೀರ್ ಹಾಕ್ತಾ ಇರ್ತಾರೆ, ಆ ಒಂದು ದೃಶ್ಯನ ನೀವು ನೋಡಿರ್ತೀರಾ. ನಿಮ್ಗೆ ಏನ್ ಅನ್ನಿಸ್ತು? ನಿಮ್ಗೆ ಏನಾದ್ರು ಅವ್ರ ಮುಂಚೆನೆ ಪರಿಚಯ ಇತ್ತ ಸುಜಾತ ಭಟ್ ಅವರು? ಏನು ಸರ್ ಈ ಲಿಂಕ್ ಏನು ಸರ್?
ಸ್ಟಾರ್ಟಿಂಗಲ್ಲಿ ನನಗೆ ಗೊತ್ತಾಗಲಿಲ್ಲ, ಸುಜಾತ ಭಟ್ ಅವರು ಅನನ್ಯ ಭಟ್ ಮಿಸ್ ಆಗಿದ್ದಾರೆ ಮಿಸ್ ಆಗಿದ್ದಾರೆ ಅಂತ ಟಿ ವಿಯಲ್ಲಿ ಹೇಳ್ತಾ ಇದ್ರು, M B B S students ಅಂತ, ಅನನ್ಯ ಬಸ್ ಭಟ್ ಮಿಸ್ ಆಗಿದೆ ಅಂತ.
ananya bat miss ಆಗಿದ್ದಾರೆ ಅಂತ.
ಆಮೇಲೆ ಫೋಟೋ ತೋರಿಸಿದಾಗ ಗೊತ್ತಾಯಿತು. ಆ್ಯಕ್ಚುಲಿ ನನ್ನ ಸಿಸ್ಟರ್ ವಾಸಂತಿ ಟೂ ತೌಸಂಡ್ ಸೆವೆನಲ್ಲಿ ಮದುವೆ ಆಯಿತು. ಮದುವೆ ಮದುವೆಯಾಗಿದ್ದು ಬೆಂಗಳೂರಿಗೆ ಬೆಂಗಳೂರಿಗೆ
ಯಾವ ಊರಿಗೆ ಮದ್ವೆ ಆಗಿತ್ತು ಸರ್ ಅವ್ರದ್ದು? ಬೆಂಗಳೂರಿಗೆ ಮದ್ವೆ ಆಗಿತ್ತು. ಅವ್ರು ಏನ್ ಮಾಡ್ತಾ ಇದ್ರು? ಏನಾರು ಓದ್ತಾ ಇದ್ರಾ? ಏನು ಸರ್ ಅವ್ರದ್ದು, ವಾಸಂತಿ ಅವ್ರದ್ದು?
ಅವರು ನರ್ಸ್ ಆಗಿದ್ದರು, ರಾಮಯ್ಯ ಎಮ್ ಎಸ್ ರಾಮಯ್ಯ ಹಾಸ್ಪಿಟ್ಲಲ್ಲಿ ನರ್ಸ್ ಆಗಿದ್ದರು.
ಎಲ್ಲಿ ನರ್ಸ್ ಆಗಿದ್ರು ಸರ್? ಹ್ಮ್ ಬೆಂಗಳೂರಲ್ಲಿ. ಹ್ಮ್.
ಬೆಂಗಳೂರಲ್ಲಿ ಯಾವುದು.
ಆಮೇಲೆ ಸರ್ ಅವ್ರ ಮದ್ವೆ ಯಾವಾಗ
ಆಮೇಲೆ ಅಲ್ಲಿ ಇವರು ಶ್ರೀವತ್ಸ ಡ್ಯಾನಿ ಅಂತ ಹೇಳೋರೊಬ್ಬರು ಪರಿಚಯರಾದರು. ಅಲ್ಲಿಂದ ಮದುವೆ ಆಯಿತು ಟೂ ತೌಸಂಡ್ ಸೆವೆನಲ್ಲಿ. ಎಲ್ಲ ನಮ್ಮ ಒಪ್ಪಿಗೆ ಮೇಲೆ ಮದುವೆ ಆಯಿತು, ನಮ್ಮ ಫ್ಯಾಮ್ಲಿ ಮತ್ತು ಅವ್ರ ಫ್ಯಾಮ್ಲಿ ಎಲ್ಲ. ಮದುವೆ ಆಗಿ ಒಂದು ಎರಡೂವರೆ ತಿಂಗಳಲ್ಲಿ ನಾವು ಅವಳನ್ನ ನೋಡಿದ್ದು ಡೆಡ್ ಬಾಡಿ ಸಿಕ್ಕಿದ್ದು ನಮಗೆ. ಇಲ್ಲಿ ವಿರಾಜಪೇಟೆಯಿಂದ ಒಂದು ತ್ರೀ ಕಿಲೋಮೀಟರ್ ಕೊಟ್ಟೋಳಿ ಅಂತ ಹೇಳುವ ಒಂದು ಹೊಳೆಯಲ್ಲಿ ಅವಳ ಡೆಡ್ ಬಾಡಿ ಸಿಕ್ಕಿದ್ದು. ಆವಾಗ ನಾವು ಬ್ಯಾಂಗ್ಳೂರಲ್ಲಿದ್ದೇವೆ.
ಸರ್? ಮದ್ವೆ ಆಗಿ ಎಷ್ಟು ತಿಂಗಳಿಗೆ ಅವರು ಡೆಡ್ ಬಾಡಿ ಸಿಕ್ತು ಸರ್? ಅಂದ್ರೆ ಎರಡೂವರೆ ತಿಂಗಳು ಅಷ್ಟೇನೆ.
ಎರಡೂವರೆ ತಿಂಗಳು, ಎರಡೂವರೆ ತಿಂಗಳು ಅಷ್ಟೇ.
ಅದಾದ್ಮೇಲೆ ನೀವು ಅವ್ರನ್ನ ಮೀಟ್ ಮಾಡಿರ್ಲಿಲ್ವಾ ತಂಗಿನ?
ಮೀಟ್ ಮಾಡಿಲ್ಲ, ಮೀಟ್ ಮಾಡಿಲ್ಲ.
ಫೋನ್ ಏನು ಮಾಡಿ ಮಾತಾಡ
ಫೋನ್ ಮಾಡ್ತಾಯಿದ್ರು ನಮ್ಮ ತಂಗಿ ಮತ್ತು ತಾಯಿ ಎಲ್ಲ ಫೋನ್ ಮಾಡ್ತಾಯಿದ್ರು.
ಅವಾಗ ಏನಾದ್ರು ಹೇಳ್ಕೊತಿದ್ರ ನಿಮ್ಮ?
ಏನು ಹೇಳಿಲ್ಲ ಆವಾಗ, ಏನು ಹೇಳ್ಕೊಂಡಿಲ್ಲ.
ಹ್ಮ್
ತಾಯಿ ಹತ್ರ ಏನೋ ಹೇಳ್ಕೊಂಡಿದ್ದಾರೆ, ತಾಯಿ ಇಲ್ಲ ಇವಾಗ, ತಾಯಿ ಹತ್ರ ಹೇಳ್ಕೊಂಡಿರ್ಬೋದೇನೋ ಅದೇ.
ಹ್ಮ್ ಹ್ಮ್ ಹೇಳ್ಕೊಂಡಿಲ್ಲ. ಹ್ಮ್. ಓಕೆ, ಎರಡೂವರೆ ತಿಂಗಳಾದ್ಮೇಲೆ ನಿಮ್ಗೆ ಡೆಡ್ ಬಾಡಿ ಸಿಕ್ತು ಸರ್.
ಹೌದು.
ಇವ್ರೇನಾದ್ರೂ ಸುಜಾತ ಭಟ್ ನಿಮ್ಮ ತಂಗಿ ಮನೇಲಿ ಏನಾದ್ರು ಇದ್ರಾ? ಆ ಥರದ ವಿಚಾರ ಏನಾದ್ರು ನಿಮ್ಗೆ ಗೊತ್ತಿದೆಯಾ
sujata bhat ಎಂಬುವರು ಟೂ ತೌಸಂಡ್ ಫೋರಿಂದ ವಾಸಂತಿ ಅವರ ಮಾವ ಇದ್ದಾರೆ, ಅವ್ರ ಮನೆಯಲ್ಲಿ ಕೇರ್ ಟೇಕರ್ ಆಗಿದ್ದರು sujata bhat ಅವರು. ಆಮೇಲೆ ನೆಕ್ಸ್ಟು ಅದೇ ಬಾಡಿ ಸಿಕ್ತಲ್ಲ, ಬಾಡಿ ಸಿಕ್ಕಾದ್ಮೇಲೆ ಇವಳದು ಜುವೆಲ್ಸು, ಅದು ಆಲ್ಬಮ್ಸು, ಸಿ ಡಿ ಗಿಡಿ, ಪಾಸ್ಪೋರ್ಟು ಎಲ್ಲ ಡಾಕ್ಯುಮೆಂಟ್ಸು ಕದ್ಕೊಂಡು ಹೋಗಿರ್ಬೋದು ಮೋಸ್ಟ್ಲಿ. ಏನಂತ ಕದ್ದಿರ್ಬೋದು ಅಂತ ಅನಿಸ್ತದೆ ಮೇಡಮ್ ನಮಗೆ. ಇವಾಗ ಏನೋ ಅನುಮಾನ ಪಡ್ಬೋದಲ್ವ ಅಷ್ಟೇ, ನಾವು ಇವರೆಂತ ಬೆರಳು ತೋರಿಸಿ ಹೇಳಲಿಕ್ಕಾಗಲ್ಲ, ಅನುಮಾನ ಪಡ್ಬೋದಷ್ಟೇ.
ಇವಾಗ ನಿಮಗೆ? ಹ್ಮ್ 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 ಅಂದ್ರೆ ಜುವೆಲರಿ ಏನು ಸಿಕ್ಲಿಲ್ಲ ನಿಮಗೆ
ಏನು ಸಿಗ್ಲಿಲ್ಲ, ಏನು ಆಳುಮೂಳು ಒಂದು ಎರಡು ಮೂರು ಬಟ್ಟೆ ಸಿಕ್ಕಿತ್ತು ಅಷ್ಟೇ.
ಅಷ್ಟೇ. ಎಲ್ಲಿ ಅದು ನಿಮ್ಮೂರಲ್ಲಿ ಅಂದ್ರೆ ವಿಜ ವಿರಾಜಪೇಟೆಲೇ ಅವರ ಡೆಡ್ ಬಾಡಿ ಸಿಕ್ಕಿದ್ದ ನಿಮ್ಮ ತಂಗಿ?
ಆ ವಿರಾಜ್ ಪಟೇಲ್ ಡೆಡ್ ಬಾಡಿ
ಯಾವ ಕಾರಣಕ್ಕೋಸ್ಕರ ಸೂಸೈಡ್ ಮಾಡ್ಕೊಂಡ್ರು ಏನು ಸರ್?
ಅದು ಏನು ಮಾಹಿತಿ ಇಲ್ಲ ಮೇಡಮ್. ಸುಸೈಡ್ ಅದು ಏನು ಅಂತ ಮಾಹಿತಿ ಇಲ್ಲ ನಮಗೆ, ಯಾವ ಕಾರಣಕ್ಕೋಸ್ಕರ ಸುಸೈಡ್ ಮಾಡಿದ್ದಾರೆ ಅಂತ. ಅದೇ ಸೆವೆನ್ ಡೇಸ್ ಆದಮೇಲೆ ನಮಗೆ ಅಲ್ಲಿ ಒಂದು ಆ್ಯಡ್ ಬಂತು, ಅನಾಥಾಶ್ರಮದ ಒಂದು ಬಾಡಿ ಇದೆ ಅಂತ, ಇಲ್ಲಿ ಕೊಟ್ಟೋಳಿ ಹೊಳೆ ಹತ್ರ. ಅದು ನೋಡ್ಬಿಟ್ಟು ಯಾರೋ ನಮ್ಮ ಪೊಲೀಸ್ ಸ್ಟೇಷನಿಂದ ಫೋನ್ ಮಾಡಿದರು. ಆಮೇಲೆ ಬಾಡಿ ತಗೊಂಡು ಬಂದು ಅವರು ಅಲ್ಲೇ ದಫನ್ ಮಾಡಿ ಅಲ್ಲೇ ಊತಾಕಿದ್ದಾರೆ ಯಾರು ಪೊಲೀಸ್ ಅವರು. ಇನ್ನೊಬ್ಬ ಸಿಸ್ಟ್ರು ಅವ್ರ ಬಟ್ಟೆ ಮತ್ತು ಅಯ್ಯಂಗಾರ್ ಸ್ಟೈಲ್ ತಾಲಿ ನೋಡ್ಬಿಟ್ಟು ಅದು ಇದು ಏನೋ ವಸಂತಿ ಇದು ಅಂತ ಗುರ್ತ ಮಾಡಿದ್ರು. ಬಟ್ ನಾವು ಯಾರೂ ಬಾಡಿ ನೋಡಿಲ್ಲ, ಬಾಡಿ ಯಾರೂ ನೋಡಿಲ್ಲ.
ಬಾಡಿ ನೋಡ್ಲೇ ಇಲ್ಲ ನೀವು ಅಷ್ಟರಲ್ಲಿ ಅದು ಡಫನ್ ಮಾಡಕ್ಕೆ ಆಗೋಗಿತ್ತು.
ಅಕ್ರಮೇಷನ್ ಎಲ್ಲ ಆಯಿತು, ಆಗೋಯ್ತು.
ಅಂದ್ರೆ ನೀವು ಬಟ್ಟೆ ಮತ್ತೆ ತಾಳಿನ ನೋಡಿ ಐಡೆಂಟಿಫೈ ಮಾಡಿದ್ರಿ ಇದು ನಮ್ಮ ತಂಗಿದೆ ಅಂತ.
ಹೌದು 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 ಹೌದು.
ಹ್ಮ್. ಅದಾದ್ಮೇಲೆ ಸರ್ ಅವರು ಫೋನ್ ಕನ್ ಕಾಂಟ್ಯಾಕ್ಟ್ಗೇನೋ ಸಿಗ್ಲಿಲ್ವಾ ನಿಮ್ಮ ತಂಗಿ, ಅಥವಾ ಅವರೇ ಅಂತ ನಿಮ್ಗೆ ಕನ್ಫರ್ಮ್ ಆಯ್ತಾ ಡೆತ್ ಆಗಿದ್ದು?
ಡೆತ್ ಆಗಿದೆಯೋ ಬಟ್ಟೆಯಿಂದ ಮಾತ್ರ ಕನ್ಫರ್ಮ್ ಆಯಿತು ಅಷ್ಟೇ, ನಾವು ಬಾಡಿ ನೋಡಿಲ್ಲಲ್ಲ, ಬಾಡಿ ನೋಡಿಲ್ಲ ನಾವು.
ಹ್ಮ್, ಬಾಡಿ ನೋಡ್ಲಿಲ್ಲ. ಅದರಿಂದ ಈಚೆಗೆ ಅವರೆಲ್ಲೂ ಸಿಗ್ಲೂ ಇಲ್ಲ ನಿಮಗೆ, ಅಥವಾ ಏನು ಅದ್ರ ಬಗ್ಗೆ ಗೊತ್ತೇ ಇಲ್ಲ?
ಇಲ್ಲ, ಅವರಿಗೂ ನಮಗೆ ಏನು ಕಾಂಟ್ಯಾಕ್ಟ್ ಇಲ್ಲ, ಯಾವುದೂ ಕನೆಕ್ಷನ್ ಇಲ್ಲ.
ಹ್ಮ್. ಅದ್ ನಿಮ್ಮ ತಂಗಿ ಮನೆಯವ್ರಿಗೂ ಏನು ಕಾಂಟ್ಯಾಕ್ಟ್ ಇಲ್ಲ? ತಂಗಿ ಮನೆ ನಿಮಗೆ ಅವರ
ಇಲ್ಲ ಇಲ್ಲ. ಟಿ ವಿಯಲ್ಲಿ ಮಾಧ್ಯಮದಲ್ಲಿ ನೋಡುವಾಗ ನನ್ನ ತಂಗಿ ಫೋಟೋ ತೋರಿಸಿದ್ರಲ್ಲ, ಅವಾಗೇ ಗೊತ್ತಾಗಿದ್ದು.
ನಿಮ್ಮ ತಂಗಿ ಫೋಟೋ ನೋಡಿ ನೀವು ಇದು ನಮ್ಮ ತಂಗಿ.
ಅವರು ನಮ್ಮ ತಂಗಿ ನನ್ನ ಮಗಳು ಸತ್ತೋಗಿದ್ದಾರೆ ಅಂತ ಹೇಳಿದ್ರು. ಸತ್ತೋದ್ರೆ ಪುನಃ ಫೋಟೋ ತೋರಿಸಿ ಅಂತ ಕೇಳಿದ್ರೆ ಮೀಡಿಯಾದವರು, ಆವಾಗ ಹೀಗೆ ಫೋಟೋ ತೋರಿಸಿದ್ರು ಅವರು. ಅದು ಸುವರ್ಣ ನ್ಯೂಸ್ ಅವರು.
ಹ್ಮ್
ಇಂಟರ್ವ್ಯೂ ಮಾಡುವಾಗ. ಫೋಟೋ ತೋರಿಸಿದಾಗ ನಾನು ಮೊಬೈಲಿಂದ ಇದು ತಗೊಂಡೆ, ಫೋಟೋ ಎರಡು ಮೂರು ಟಿ ವಿಯಿಂದ ತಗೊಂಡೆ, ಸ್ಕ್ರೀನ್ಶಾಟ್ ತಗೊಂಡೆ.
ಸ್ಕ್ರೀನ್ ಶಾಟ್ ತಗೊಂಡು
ತಗೊಂಡ್ಬಿಟ್ಟು ಒಂದು ಲೆವೆನ್ ಓ ಕ್ಲಾಕ್ ಆಗಿತ್ತು ರಾತ್ರಿ. ನೋಡಿದೆ, ಇದು ನನಗೆ ಗೊತ್ತಾಯಿತು ಇದು ನನ್ನ ತಂಗಿನೇ ಅಂತ. ಮೈಯೆಲ್ಲ ಒಂಥರ ಆಯಿತು, ಬೇಜಾರಾಯಿತು. ಆಮೇಲೆ ನನ್ನ ಇನ್ನೊಂದು ಸಿಸ್ಟ್ರು ಬೆಂಗಳೂರಲ್ಲಿದ್ದಾರೆ, ಅವ್ರಿಗೆ ಫೋನ್ ಮಾಡೋ ಅಂತೇಳಿ, ಅವರು ಟಯರ್ಡ್ ಆಗಿರ್ತಾರೆ ಅಂತೇಳಿ ನಾವು ಅವತ್ತು ಫೋನ್ ಮಾಡಿಲ್ಲ. ನೆಕ್ಸ್ಟ್ ಡೇ ಫೋನ್ ಮಾಡಿ ಕೇಳಿದೆ, ಈ ಥರ ವಸಂತಿ ಫೋಟೋ ಈ ಥರ ನೋಡಿದೆ ನಾನು ಟಿ ವಿಯಲ್ಲಿ, ವಸಂತಿನ ಅಂತ. ಹೌದು, ಸ್ವಲ್ಪ ಬೊಟ್ಟೆಲ್ಲ ಚೇಂಜಸ್ ಆಗಿದೆ, ಸೈಡಿಗೆ ಬೊಟ್ಟು ಹಾಕಿದ್ದಾರೆ ಅಂತ ಹೇಳಿದರು. ಆಮೇಲೆ ಇನ್ನು ಅಕ್ಕನಿಗೂ ಫೋನ್ ಮಾಡಿದೆ, ಅಕ್ಕನೂ ಹೇಳಿದರು ಇದೇ ಥರ ಹೇಳಿದರು ವಸಂತಿನೇ ಇರ್ಬೋದು ಅಂತ. ಆ ಥರ ಗೊತ್ತಾಯ್ತು ನಮಗೆ ವಸಂತಿ.
ಅವಾಗ ಯಾವಾಗ ಸುಜಾತಾ ಭಟ್ ಅವರು ಒಂದು ಫೋಟೋನ ರಿವೀಲ್ ಮಾಡಿದ್ರು, ಅವಾಗ ನನ್ನ ತಂಗಿ ಇದು ಅಂತ ನಿಮಗೆ ಗೊತ್ತಾಯ್ತು.
ಹೌದು,
ಅಲ್ಲಿ ತನಕ ಸುಜಾತಾ ಭಟ್ನ ನೋಡಿ ಇವರು ನಮ್ಮ ಬೀಗರು ಮನೆ ಕೇರ್ ಟೇಕರ್ ಆಗಿದ್ರು, ಆ ಥರದ್ದೇನು ನಿಮ್ಗೆ ಗೊತ್ತಾಯ್ತು, ಅನುಮಾನ ಏನು ಬರ್ಲಿಲ್ಲ.
ಏನು ಏನು ಅನುಮಾನ ಏನಿರಲಿಲ್ಲ. ಫೋಟೋ ತೋರಿಸಿದಲ್ಲಿಂದ ಅನುಮಾನ ಬಂತು ನಮಗೆ.
ಯಾಕೆ ತೋರ್ಸಿದ್ದಾರೆ ಸರ್ ಈ ಫೋಟೋನ ನನ್ನ ಮಗಳು ಅನನ್ಯ ಭಟ್ ಅಂತ? ಯಾವ ಉದ್ದೇಶಕ್ಕೋಸ್ಕರ ಇವ್ರು ತೋರ್ಸಿರ್ಬೋದು ಅನ್ಸುತ್ತೆ ನಿಮಗೆ?
ಏನೋ ಇದರ ಕೈವಾಡ ಇರ್ಬೋದು ಮೇಡಮ್, ಏನು ಅಂತ ಹೇಳ್ತೀರಾ ಇವಾಗ? ನಮಗೇನು ಅನುಮಾನ ಪಡ್ಬೋದಲ್ಲದೆ ಬೇರೆ ಏನಿಲ್ಲಲ್ಲ,
ಹ್ಮ್ ಅನುಮಾನ ಅಷ್ಟಿದೆ, ಯಾವ ಉದ್ದೇಶಕ್ಕೋಸ್ಕರ ಏನು ಅಂತ ಈ
ಅನುಮಾನ ಇದೆ, ಯಾವ ಉದ್ದೇಶ ಅಂತ ಗೊತ್ತಿಲ್ಲ. ಬಟ್ ಇವಾಗ ನೋಡಿದ್ರೆ ಅದೇ ನಮ್ಮ ಜುವೆಲ್ಸು, ಬಟ್ಟೆ ಗಿಟ್ಟೆ ನಮಗೇನು ಅರೌಂಡ್ ಫಿಫ್ಟೀನ್ ಲ್ಯಾಕ್ಸ್ ಇವಾಗದು ಅಮೌಂಟು. ಜ್ಯುವೆಲ್ರಿ ಮತ್ತು ನಮ್ಮ ಕೂರ್ಗಿ ಸ್ಟೈಲ್ದು ಜ್ಯುವೆಲ್ರಿ ಆ್ಯಂಟಿಕ್ ಪೀಸೆಲ್ಲ ಇತ್ತು, ಅದೆಲ್ಲ ಅವಳು ಇದು ಲಾಕರಲ್ಲಿ ಇತ್ತು. ಬಟ್ ನಾವು ಹೋಗಿ ಓಪನ್ ಮಾಡಿ ನೋಡಿದಾಗ, ಪೊಲೀಸವರು ಬಂದಿದಾಗ ನಮಗೆ ಸಿಕ್ಕಿದ್ದು ಬರೀ ಆಳು ಮುಳು ಎರಡು ಬಟ್ಟೆಗಳಷ್ಟೇ.
ಹ್ಮ್ ಬಟ್ಟೆಗಳು ಮಾತ್ರ, ಅವರು ವಾಸ್ತವವಾಗಿ ಏನೂ ಸಿಗ್ಲಿಲ್ಲ ಸರ್.
ಇಲ್ಲ
ಇದು ಅಂದ್ರೆ ಅವ್ರು ನಿಮ್ ತಂಗಿ ಡೆತ್ ಆಗಿದ್ದಾರೆ ಅಂತೆಲ್ಲ ಗೊತ್ತಾದ್ಮೇಲೆ ನೀವು ಅವ್ರ ಮನೆಗೆ ಹೋಗಿ ಏನು ವಿಚಾರಿಸ್ಲಿಲ್ವಾ? ಯಾವ ಉದ್ದೇಶಕ್ಕೋಸ್ಕರ ಡೆತ್ ಆಗಿತ್ತು, ಏನಾಯ್ತು ಏನು ಅಂತ ಅವ್ರು ಕೇಳಕ್ಕೇನು ಹೋಗ್ಲಿ?
ಇಲ್ಲ ಇಲ್ಲ ನಾವೇನು ಕೇಳಲಿಕ್ಕೇನು ಹೋಗಿಲ್ಲ, ಅಲ್ಲಿಗೆ ಬಿಟ್ಟಿಬಿಟ್ಟೆ.
ಹ್ಮ್ ಕಂಪ್ಲೇಂಟ್ ಎಲ್ಲ ಕೊಟ್ರಾ ಅಥವಾ
ಹಾಂ, ಸ್ಟೇಷನಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಕೊಟ್ಟಿದ್ರಿ?
ಹಾಂ,
ಅದಾದ್ಮೇಲೆ ಯಾವ ಬೆಳವಣಿಗೆನೂ ನಿಮ್ಗೆ ಗೊತ್ತಾಗ್ಲಿಲ್ಲ.
ಆ ಬೆಳವಣಿಗೆ ಗೊತ್ತಾಗಿದೆ
ಅದಷ್ಟೇ ಆಗಿದ್ದು. ಎರಡ್ ಸಾವಿರದ ಏಳರಲ್ಲಿ ಡೆತ್ ಆಯ್ತು, ಏಳರಲ್ಲಿ ಡೆತ್ ಆಯ್ತು.
ಎರಡು ಸಾವಿರದ ಏಳರಲ್ಲಿ. ಹೌದು ಹೌದು ಹೌದು,
ಈಗ ಎರಡ್ ಸಾವಿರದ ಇಪ್ಪತ್ತೈದು, ಇವಾಗ ಮತ್ತೆ ಅದೊಂದು ವಿಷಯಕ್ಕೆ ಬಂತು.
ಹದಿನೆಂಟು ವರ್ಷ ಆಯಿತು.
ಹದಿನೆಂಟು ವರ್ಷಕ್ಕಾಯ್ತು.
ಹ್ಞೂ,
ಈಗ ಸುಜಾತಾ ಭಟ್ ಮೇಲೆ ನಿಮ್ಗೆ ಏನು ಅನುಮಾನ ಇದೆ ಸರ್? ಸುಜಾತಾ ಭಟ್ ಅವ್ರ ಮೇಲೆ
ಅನುಮಾನ ಅಂದರೆ ಫೋಟೋ ದುರ್ಬಳಕೆ ಮಾಡಿದ್ದಾರೆ, ಅದರಿಂದ ಇವಾಗ ಒಂದು ಒಂದು ಅನುಮಾನ ಇದೆ. ಮತ್ತು ಅವರು ಬದುಕಿದ್ದಾರೆ ಅಂತ ಹೇಳ್ತಾರಲ್ಲ, ಬದುಕಿದರೆ ದಯವಿಟ್ಟು ನಮಗೆ ತಂದು ಕೊಡಲಿ, ನಮಗೆ ಕರ್ಕೊಂಡು ಬಂದು ಬಿಡಲಿ. ನಾವು ಅವ್ರು ಯಾವ ಕಂಡೀಷನಲ್ಲಿ ಇದ್ರೂ ನಾವು ನೋಡ್ಕೊಳ್ತೀವಿ, ಸಾಕೊಳ್ತೀವಿ ನಾವು. ಅದೇ ಅಷ್ಟು ನಾವು ಎಸ್ ಐ ಟಿ ಹತ್ರ ಅದನ್ನೇ ಹೇಳಿದ್ದು, ನಾವು ಕೇಳ್ಕೊಳ್ತಾ ಇದ್ದೀವಿ ಅದು.
ಅಂದ್ರೆ ಅವರು ಹೇಳಿದ್ರು ಸುಜಾತಾ ಭಟ್ ಅವರು ವಸಂತಿ ಅವರು ಬದ್ ಸತ್ತಿಲ್ಲ ಬದುಕಿದ್ದಾರೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಹೌದು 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 ಕರ್ಕೊಂಡು ಬನ್ನಿ ಅಂತ.
ಅದಕ್ಕೆ ನೀವು ರಿಯಾಕ್ಷನ್ ಕೊಡ್ತಾ ಇರೋದು. ಅಂದ್ರೆ ಅವರು ಬದುಕಿದ್ರೆ ಕರ್ಕೊಬನ್ನಿ, ನಾವು ನೋಡ್ಕೋತೀವಿ ಅಂತ.
ಹೌದು ಹೌದು.
ಅಂದ್ರೆ ನೀವು ಕೂಡ ಬಾಡಿನ ನೋಡಿಲ್ಲ, ಏನಾಯ್ತು ಏನು ಅಂತನೂ ಗೊತ್ತಿಲ್ಲ.
ಇಲ್ಲ, ನಾನು ನೋಡಿಲ್ಲ ನೋಡಿಲ್ಲ ನೋಡಿಲ್ಲ.
ಅಂದ್ರೆ ಅಲ್ಲಿ ಹೊಳೆಯಲ್ಲಿ ಬಾಡಿ ಸಿಕ್ಕಿದ್ದು.
ಹೌದು ಹೌದು,
ಎಲ್ಲ ಬೆಳವಣಿಗೆನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಸುಜಾತಾ ಭಟ್ ಅವ್ರ ಮೇಲೆ? ಏನ್ ಅನ್ಸುತ್ತೆ ಸರ್?
ಅನುಮಾನ ಇದೆ, ಅನುಮಾನ ಇದೆ.
ಹ್ಮ್ ಅನುಮಾನ ಅಂದ್ರೆ ಯಾವ ತರ ಸರ್ ಅನುಮಾನ?
ಇವರ ಕೈವಾಡ ಯಾರಾದರೂ ಇರ್ಬೋದಾ, ಇವರೇ ಮಾಡಿರ್ಬೋದಾ ಅಂತ ಅನುಮಾನ ಇದೆ ಅಷ್ಟೇ.
ವಸಂತಿ ಅವರು ಬದುಕಿದಾಗ ಸುಜಾತಾ ಭಟ್ ಅವರು ಅವ್ರ ಮನೆ ಇದ್ರು ಅಂತ ನಿಮ್ಗೆ ಗೊತ್ತಿದ್ಯಾ ಸರ್? ಇದ್ರಾ?
ಅದೇ ಟೂ ಅವರ ಬಾಯಲ್ಲೇ ಹೇಳಿದ್ದು, ಮಾಧ್ಯಮ ಮುಖಾಂತರ ನಾನು ಕೇಳಿದ್ದು. ಸುಜಾತಾ ಭಟ್ ಅವರು ಟೂ ತೌಸಂಡ್ ಫೋರಿಂದನೇ ಅವರ ರಂಗಪ್ರಸಾದ್ ಅವರ ಹತ್ರ ಕೇರ್ ಟೇಕರ್ ಆಗಿದ್ರಂತೆ, ಮಾವನವರ ಜೊತೆ ಕೇರ್ ಟೇಕರ್ ಆಗಿದ್ರಂತೆ.
ಅಂದ್ರೆ ನಿಮ್ ತಂಗಿಯ ಮಾವನವರು ಹ್ಮ್ ಕೇರ್ ಟೇಕರ್ ಆಗಿದ್ರು. ಹಾಗಾಗಿ
ಆದ್ರಿಂದ ಡೌಟ್ ನಮಗೆ, ಅವ್ರ ಬಾಯಲ್ಲೇ ಕೇಳಿದ್ದು ನಾವು ಹೇಳೋದು.
ಹ್ಮ್ ಹಾಗಾಗಿ ಲಿಂಕ್ ಇದೆ ಇವ್ರಿಗೆ
ಲಿಂಕ್ ಇರ್ಬೋದು ಅಂತ ಅದೇ
ಆ ಒಂದು ಫೋಟೋನ ಎತ್ಕೊಂಡೋಗಿ ಮಾಡಿದ್ದಾರೆ.
ಹೌದು.
ಇನ್ನು ಬೇರೆ ಏನಾದ್ರು ಒಡವೆ ನೀವು ಹೇಳ್ದಂಗೆ ಆ ಥರದ್ದೆಲ್ಲ ಇರ್ಬೋದು ಅವ್ರ ಜೊತೆ.
ಹೌದು, ಒಡೆ ಒಡವೆ, ಚಿನ್ನಾಭರಣಗಳು, ಬಟ್ಟೆಗಳು, ನಾ ಹೇಳ್ದೆಲ್ಲ ಪಾಸ್ಪೋರ್ಟು ಮತ್ತು ಡಾಕ್ಯುಮೆಂಟ್ಸು, ಎಲ್ಲ ಡಾಕ್ಯುಮೆಂಟ್ಸು, ಏನು ಜುವೆಲ್ಸ್ ಎಲ್ಲ ಏನೂ ಸಿಗಲಿಲ್ಲ ನಮಗೆ.
ಎಲ್ಲ ಏನಾಯ್ತು ಅಂತ ನಿಮಗೆ ಗೊತ್ತಿಲ್ಲ.
ಏನಾಯಿತು ಅಂತ ಗೊತ್ತಿಲ್ಲ. ಆಮೇಲೆ ಗೂಸಿಗೂ ಹೋಗಿಲ್ಲ ನಾವು, ಕೇಳಲಿಕ್ಕೆ ಹೋಗಿಲ್ಲ.
ಅಂದ್ರೆ ಈ ಒಂದು ಫೋಟೋ ನೋಡಿದ್ಮೇಲೆ ಈ ಎಲ್ಲ ಅವ್ರ ಹತ್ರನೇ ಇರ್ಬೋದು ಅಂತ ನಿಮ್ಗೊಂದು ಅನು ಅನುಮಾನ ಇರಬಹುದು ಅಂತ.
ಇರ್ಬೋದು ಅಂತ ಸಂಶಯ. ಹಾಂ, ಹೌದು
ಹ್ಮ್ ಸೊ ಎಸ್ ಐ ಟಿ ಅವ್ರ ಹತ್ರ ಮಾತಾಡಿದ್ರ, ಹೋಗಿದ್ರ ನೀವೇನಾದ್ರೂ, ಅವ್ರು ಕರೆದಿದ್ರ ನಿಮ್ಮನ್ನ?
ಹೌದು, ಎಸ್ ಐ ಟಿ ಅವರು ನನಗೆ ನೋಟಿಸ್ ಮಾಡಿದರು, ಹೋಗಿದ್ದೆ. ಎಲ್ಲ ವಿಚಾರಗಳು ನನ್ನ ಹತ್ರ ಏನೆಲ್ಲ ಡಾಕ್ಯುಮೆಂಟ್ಸ್ ಇತ್ತು, ಅವಳದು ಸ್ಟಡಿ ಡಾಕ್ಯುಮೆಂಟ್ಸು ಮತ್ತು ಅವಳದು ಇದು ಡೆತ್ ಸರ್ಟಿಫಿಕೇಟು, ಇದೆಲ್ಲ ಪ್ರೊಡ್ಯೂಸ್ ಮಾಡಿದ್ದೀನಿ ಅವರಿಗೆ, ಎಸ್ ಐ ಟಿ ಅವರಿಗೆ.
ನೀವ್ ಏನ್ ಮಾತಾಡಿದ್ರಿ ಸರ್? ಅವ್ರು ಏನ್ ನಿಮ್ಮನ್ನ ಕೇಳಿದ್ರು ಎಸ್ ಐ ಟಿ ಅವರು ಸರ್?
ಎಸ್ ಐ ಟಿ ಇರೋ ವಿಚಾರ ಹೇಳಿದೆ, ಅವರು ಬದುಕಿದ್ರೆ ತಂದು ಬಿಡ್ಲಿಕ್ಕೆ ಹೇಳಿ ಅಂತ, ನಮ್ಮ ಮನೆಗೆ ಹತ್ರ ಅವ್ರು ಯಾವ ಕಂಡೀಷನಲ್ಲಿದ್ದರೂ ನಾವು ನೋಡ್ಕೊಳ್ತೀವಿ ಅಂತ ಅಷ್ಟೇ.
ನಿಮ್ ನಿಮ್ಮನೆ ಅವ್ರು ಏನಾದ್ರು ಪ್ರಶ್ನೆ ಮಾಡಿದ್ರ ಸರ್ ಎಸ್ ಐ ಟಿ ಅವರು?
ಪ್ರಶ್ನೆ ಮಾಡಿದ್ರು, ಅದೇ ಹಳೆ ವಿಚಾರ, ಬಾಡಿ ನೀವು ನೋಡಿದ್ರಾ ಅದು ಅಂತ ಕೇಳಿದರು. ಬಾಡಿ ನಾವು ನೋಡಿಲ್ಲ ಅಂತ ಹೇಳಿದೆ, ಬಾ ಬರೀ ಬಟ್ಟೆಯಿಂದ ಗುರ್ತ ಹಿಡಿದ್ವಿ ಅಂತ ಅಷ್ಟೇ, ಜನರಲ್ ಟಾಕ್ಸ್ ಅಷ್ಟೇ.
ಜನರಲ್ ಟಾಕ್ಸ್ ಅಷ್ಟೇ. ಬೆಳವಣಿಗೆನ ನೀವು ನೋಡಿದ್ಮೇಲೆ ಏನ್ ಅನ್ಸುತ್ತೆ ಸರ್ ನಿಮಗೆ? ಧರ್ಮಸ್ಥಳದ ವಿಚಾರಗಳು ಮತ್ತೆ ನಿಮ್ಮ ತಂಗಿನೂ ಕೂಡ ಇನ್ಕ್ಲೂಡಿಂಗ್ ಆಯ್ತು, ಏನ್ ಅನ್ಸುತ್ತೆ
ನಮಗೇನೋ ಜಸ್ಟಿಸ್ ನ್ಯಾಯ ಸಿಗ್ಬೋದು ಅಂತ ಅನಿಸ್ತದೆ. ತನಿಖೆನೂ ಚೆನ್ನಾಗಿ ನಡೀತಾ ಇದೆ ಎಸ್ ಐ ಟಿ, ಕಾದ್ ನೋಡೋಣ ಎಸ್ ಐ ಟಿ ತನಿಖೆ, ಆಮೇಲೆ ರಿಯಾಕ್ಟ್ ಮಾಡೋಣ ಅಂತ.
ನಿಮ್ ತ ಈಗ sujatha bhatt ಅವರು ಒಂದು ಹೇಳಿಕೆ ಕೊಟ್ರು, ವಾಸಂತಿ ಅವರು ಬದುಕಿದ್ದಾರೆ ಅಂತ. ನಿಮ್ಗೆ ಆ ವಿಷಯಕ್ಕೆ ಸಂಬಂಧಪಟ್ಟಾಗ ಏನ್ ಅನ್ಸುತ್ತೆ? ಬದುಕಿದ್ದಾರೆ ಅಂತ ನಿಮ್ಗೆ ಎಲ್ಲೋ ಒಂದ್ ಕಡೆ ಅನ್ಸುತ್ತಾ? ಅಂದ್ರೆ ಅವ್ರು ಕರ್ಕೊಂಬರೋ ಸೆಕೆಂಡ್ರಿ, ಬಟ್ ಬದುಕಿದ್ದಾರೆ ಅನ್ಸುತ್ತಾ? ಅಂದ್ರೆ ನೀವು ಬಾಡಿನ ಏನೋ ನೋಡ್ಲಿಲ್ವಲ್ಲ, ಹಾಗಾಗಿ ಕೇಳ್ತಾ ಇದೀನಿ.
ಬಾಡಿ ನೋಡಿಲ್ಲ, ಬದುಕಿದಾನೆ ಅನಿಸ್ತದೆ ಒಂದೊಂದ್ಸರಿ, ಬದುಕಿರ್ಬೋದು ಅಂತ.
ಬದುಕಿರ್ಬಹುದು ಅಂತ. ಹ್ಮ್ ಈ ಮೂಲಕ ಸರ್ ಏನ್ ಹೇಳಕ್ ಇಷ್ಟಪಡ್ತೀರಾ? ನಿಮ್ ತಂಗಿ ಎಲ್ಲಾದ್ರೂ ಬದುಕಿದ್ರೆ, ವಿಡಿಯೋ ಎಲ್ಲ ನೋಡಿರ್ತಾ ಇರ್ತಾರ ಅವ್ರು, ಅಕಸ್ಮಾತ್ ನೋಡ್ತಿದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ನಾನು ಅದೇ ಕೊನೆಯದಾಗಿ ಹೇಳೋದು, ಅವರು ಬದುಕಿದ್ರೆ ದಯವಿಟ್ಟು ನಮಗೆ ಒಪ್ಪಿಸಿ ಅವರನ್ನು. ಗೃಹ ಬಂಧನದಲ್ಲಿ ಏನಾದರೂ ಇಟ್ಟಿದ್ರೆ ದಯವಿಟ್ಟು ನಮ್ಮ ಮನೆಗೆ ಬಂದು ಕರ್ಕೊಂಡು ಬಿಡಿ. ನಾವು ಅವಳು ಯಾವ ಕಂಡೀಷನಲ್ಲಿದ್ದರೂ ಪರವಾಗಿಲ್ಲ, ನಾವು ನೋಡ್ಕೊಳ್ತೀವಿ, ನಾವು ನಮ್ಮ ಫ್ಯಾಮಿಲಿ ನಾವು ನೋಡ್ಕೊಳ್ತೀವಿ ಅವರನ್ನು ಅಷ್ಟೇ ನಾವು ಕೇಳಿ.
ಗೃಹ ಬಂಧನದಲ್ಲಿ ಏನಾದ್ರು ಇಟ್ಟಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಅದೇ ಇರ್ಬೋದು ಅಂತ ಅನುಮಾನ ಪಡ್ಬೋದು ಅಷ್ಟೇ, ಅವರ ಹೇಳಿಕೆ ಪ್ರಕಾರ ಅನುಮಾನ ಪಡ್ಬೋದು ನಾವು.
ಅನ್ ಅವ್ರದೇ ಹೇಳಿಕೆಗಳನ್ನ
ಅವ್ರದ್ದೇ ಹೇಳಿಕೆ ಮೇಲೆ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ ನಾನು ಅಷ್ಟೇ, ಬದುಕಿರುವಂಥ.
ಹ್ಮ್ ಬದುಕಿರ್ಬೋದು ಅಂತ ಅವರೇ ಹೇಳಿದ್ರಲ್ಲ, ಹಾಗಾಗಿ.
ಹೌದು.
ಸರ್, ಯಾವಾಗ ಫೋಟೋ ರಿವೀಲ್ ಆಯ್ತು ಅಂದ್ರೆ sujatha bhat ಅವರು ಆ ಫೋಟೋನ ರಿವೀಲ್ ಮಾಡಿದ್ರು, ಅವಾಗ ನನ್ನ ತಂಗಿ ಇವಳು ಎರಡ್ ಸಾವಿರದ ಏಳರಲ್ಲೇ ಅವಳದು ಡೆಡ್ ಬಾಡಿ ಸಿಕ್ತು, ಅಂದ್ರೆ ಇಲ್ಲೇ ಕೊಡಗಿನಲ್ಲೇ ಸಿಕ್ಕಿತ್ತು. ಹಾಗಾಗಿ ಹೆಂಗಪ್ಪ ಇವ್ರು ಇವಾಗ ಬದುಕಿದ್ದಾರೆ ಅಥವಾ ವಾಸಂತಿ ಫೋಟೋನ ನನ್ನ ತಂಗಿ ಅಂತ ಹೇಳ್ತಾರೆ ಅಂತ ಒಂದು ಅನುಮಾನ ನೀವ್ ವ್ಯಕ್ತಪಡಿಸಿದ್ರಿ. ನಮಗ್ ಗೊತ್ ನಮಗ್ ಗೊತ್ತಿರಲ್ಲ, ಜನಸಾಮಾನ್ಯರು ನಾವು ನೋಡೋರ್ಗೆ ಏನ್ ಅನ್ಸುತ್ತೆ ಅಂದ್ರೆ ಆ ತಾಯಿ ಅಳೋದಕ್ಕೆ ಇಲ್ಲ, ಅನನ್ಯ ಭಟ್ ಇಲ್ಲ, ಎಲ್ಲೋ ಸತ್ತೋಗಿರ್ಬೋದೇನೋ, ಕೊಲೆ ಆಗಿರ್ಬೋದೇನೋ, ಈ ತರ ಸಾಕಷ್ಟು ಅನುಮಾನಗಳಿದ್ದು. ಅದು ನೀವು ಅದಕ್ಕೆ ಇಲ್ಲ ನನ್ನ ತಂಗಿ ಇದು ಅಂತ ಐಡೆಂಟಿಫೈ ಮಾಡಿ ಅವ್ರಿಗೆ ಒಂದು ಜಸ್ಟಿಸ್ನ ಕೊಟ್ಟಿದ್ದೀರಾ, ಇಲ್ಲ ಕೊಟ್ಟಿದ್ದೀರಾ. ಧನ್ಯವಾದಗಳು ಸರ್ ನಿಮಗೆ.
Thank you madam, ಧನ್ಯವಾದಗಳು.
ಇದಿಷ್ಟು ದರ ಸುಜಾತ ಭಟ್ ಅವರು ಅನನ್ಯ ಭಟ್ ನನ್ನ ಮಗಳು ಅಂತ ಹೇಳಿ ವಾಸಂತಿ ಅವರ ಫೋಟೋ ತೋರಿಸಿದ್ರು. ತದನಂತರ ಅದು ವಿಷಯ ಡೈವರ್ಟ್ ಆದ್ಮೇಲೆ ಅನನ್ಯ ಭಟ್ ನನ್ನ ಮಗಳೇ ನನಗಿಲ್ಲ ಅಂತ ಹೇಳಿದ್ರು. ಗೊತ್ತಿಲ್ಲ ಏನಾಗುತ್ತೆ ಅಂತ ಎಸ್ ಐ ಟಿಯ ತನಿಖೆ ನಡೀತಾ ಇದೆ. ವಾಸಂತಿ ಅವರು ಬದುಕಿದ್ದಾರೆ ಅಂತ ಕೂಡ ಒಂದು ಸ್ಟೇಟ್ಮೆಂಟ್ ನ ಆ ಸುಜಾತ ಭಟ್ ಅವರು ಕೊಟ್ಟಿದ್ರು. ಅಕಸ್ಮಾತ್ ಏನಾದ್ರೂ ವಿಜಯ್ ಅವರ ತಂಗಿ ವಾಸಂತಿ ಅವರು ಬದುಕಿದ್ರೆ ದಯವಿಟ್ಟು ಅವರು ಮುಂದೆ ಬರ್ಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.